ನಮಸ್ಕಾರ ಸ್ನೇಹಿತರೆ, ಇಂದು ನಾವು Mahabharatha ದ ಕಥೆಯ ಮಹಾಪರಾಕ್ರಮಿ ಪಾಂಡವನಾದರೂ ಸೂತಪುತ್ರನಾಗಿ ಬೆಳೆದು ದುರ್ಯೋಧನನಿಗೆ ಸ್ವಾಮಿನಿಷ್ಠನಾಗಿ ಪಾಂಡವರಿಂದ ಅವಮಾನಕ್ಕೆ ಒಳಗಾದ ಕುಂತಿಯ ಪುತ್ರನಾದ ದಾನಶೂರ Karna ನ ಕಥೆಯನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಕುಂತಿಗೆ ದುರ್ವಾಸ ಋಷಿಯಿಂದ ಸಿಕ್ಕ ವರದಿಂದ ಸೂರ್ಯದೇವರ ಕೃಪೆಯಿಂದ Karna ನ ಜನನವಾಗಿ ಪಾಂಡವ ಕುಲದಲ್ಲಿ ಜನಿಸಿದರು. ಸೂತಪುತ್ರನಾಗಿ ಬದುಕಿ ಅವಮಾನಕ್ಕೆ ಒಳಗಾದರೂ ದುರ್ಯೋಧನನಿಗೆ ಸ್ವಾಮಿನಿಷ್ಠನಾಗಿ ದಾನಶೂರನಾಗಿ ವೀರ ಮರಣವನ್ನು ಪಡೆದ Karna ನು ಕುಂತಿಯ ಪುತ್ರನಾಗಿ ಹೇಗೆ ಜನಿಸಿದರು, ಸೂತಕುಲದಲ್ಲಿ ಹೇಗೆ ಬೆಳೆದರು, ದುರ್ಯೋಧನನ ಸ್ನೇಹಿತನಾಗಿ ಅಂಗದೇಶದ ದೊರೆ ಹೇಗಾದರು ಎಂದು ತಿಳಿಯೋಣ ಬನ್ನಿ. Karna ನ ತಾಯಿಯಾದ ಕುಂತಿಯು ಯಾದವ ಕುಲದಲ್ಲಿ ಜನಿಸಿದವರು. ಇವರು ಶ್ರೀಕೃಷ್ಣನ ಸೋದರತ್ತೆಯೂ ಆಗಿದ್ದರು. ಕುಂತಿಭೋಜನಿಗೆ ಮಕ್ಕಳಿರಲಿಲ್ಲ. ಆದುದರಿಂದ ಕುಂತಿಯ ತಂದೆ ಕುಂತಿಯನ್ನು ಕುಂತಿಭೋಜನಿಗೆ ಒಪ್ಪಿಸಿದರು. ಅವರು ತನ್ನ ಮಗಳಂತೆ ಪ್ರೀತಿಯಿಂದ ಬೆಳೆಸಿದ್ದರು. ಹೀಗಿರುವಾಗ ಮಳೆಗಾಲದ ಸಮಯದಲ್ಲಿ ಅತಿ ಕೋಪಿಷ್ಠನಾದ ದುರ್ವಾಸ ಋಷಿ ಕುಂತಿಭೋಜನ ಅರಮನೆಯಲ್ಲಿ 4 ತಿಂಗಳುಗಳ ಕಾಲ ವಾಸವಿರುತ್ತಾರೆ. ಈ ಸಮಯದಲ್ಲಿ ಋಷಿಗಳಿಗೆ ಅರಸನು ಆದರಾತಿಥ್ಯ ಮಾಡಲು ಕುಂತಿಯನ್ನು ನೇಮಿಸಿದರು. ಕುಂತಿಯು ಬಹಳ ನಮ್ರತೆಯಿಂದ ನೋಡಿಕೊಂಡರು. ಈ ಆತಿಥ್ಯದಿಂದ ಸಂತುಷ್ಟರಾದ ಋಷಿ ರಾಜ್ಯ ಬಿಟ್ಟು ಹೋಗುವ ಸಂದರ್ಭದಲ್ಲಿ, ನೀನು ಮಾಡಿದ ಸೇವೆಯಿಂದ ಸಂತುಷ್ಟನಾಗಿರುವೆ, ಅದಕ್ಕಾಗಿ ನಿನಗೊಂದು ಮಂತ್ರವನ್ನು ಉಪದೇಶಿಸುವೆ. ಯಾವ ದೇವರನ್ನು ಸ್ಮರಿಸುವೆಯೋ ಆ ದೇವರು ಪ್ರತ್ಯಕ್ಷವಾಗಿ ನಿನ್ನ ಇಷ್ಟಾರ್ಥವನ್ನು ಪೂರ್ಣ ಮಾಡುವರು ಎಂದು ಮಂತ್ರವನ್ನು ಹೇಳಿಕೊಡುತ್ತಾರೆ. ಹೀಗಿರುವಾಗ ಋಷಿಗಳು ನೀಡಿದ ಮಂತ್ರವನ್ನು ಪರೀಕ್ಷಿಸಬೇಕೆಂದು ಇಚ್ಛಿಸಿ ಒಂದು ದಿನ ಕುಂತಿ ಆಕಾಶದಲ್ಲಿ ಹೊಳೆಯುತ್ತಿರುವ ಸೂರ್ಯನನ್ನು ಆಹ್ವಾನಿಸಿದಳು. ಸೂರ್ಯನು ಒಲಿದು ಕುಂತಿಯ ಬಳಿಗೆ ಬಂದರು. ಸೂರ್ಯದೇವರ ಉಗ್ರವಾದ ತೇಜಸ್ಸನ್ನು ಕಂಡು ಕುಂತಿ ಗಾಬರಿಯಾದಳು. ಆ ಸಂದರ್ಭದಲ್ಲಿ ಸೂರ್ಯದೇವರು ಕುಂತಿಯನ್ನು ಮುಟ್ಟಿ ನನ್ನಂತೆ ಪರಾಕ್ರಮಶಾಲಿಯಾದ ಮಗನು ಜನಿಸಲಿ ಎಂಬ ವರವನ್ನಿತ್ತರು. ಸೂರ್ಯದೇವರ ವರದಿಂದ ಮತ್ತಷ್ಟು ಗಾಬರಿಯಾಗಿ ಮದುವೆಯಾಗದೆ ಮಗು ಜನಿಸಿದರೆ ಜನರು ನನ್ನನ್ನು ತಿರಸ್ಕಾರದಿಂದ ನೋಡುವರು ಎಂದೆನಿಸಿ ಭಯಭೀತಳಾದಳು. ಆದರೆ ದುರ್ವಾಸರ ಮಂತ್ರವು ಸುಳ್ಳಾಗಲಿಲ್ಲ. ಸೂರ್ಯನಂತೆ ತೇಜಸ್ವಿಯಾದ ಮಗ ಜನಿಸಿದನು. ಮಗನ ರೂಪನನ್ನು ಕಂಡು ಕುಂತಿ ಮೋಹಿತಳಾದಳು. ಸಮಾಜಕ್ಕೆ ಹೆದರಿ ಮಗುವನ್ನು ಅರಮನೆಯಲ್ಲೇ ಇಟ್ಟುಕೊಳ್ಳುವಂತಿರಲಿಲ್ಲ. ಅದಕ್ಕಾಗಿ ಆಕೆ ತನ್ನ ಮಗನನ್ನು ಒಂದು ಪೆಟ್ಟಿಗೆಯನ್ನು ನೀರು ಹೋಗದಂತೆ ರಚಿಸಿ ಅದರಲ್ಲಿ ಮಗುವನ್ನು ಮಲಗಿಸಿ ಅಶ್ವನದಿಯಲ್ಲಿ ಬಿಡುತ್ತಾಳೆ. ನದಿಯ ಪ್ರವಾಹದಲ್ಲಿ ಯಾವ ಅಪಾಯವೂ ಆಗದೆ ತೇಲುತ್ತಾ ಮಗುವಿರುವ ಪೆಟ್ಟಿಗೆಯು ಅಧಿರಥ ಎಂಬ ಸೂತನಿಗೆ ದೊರೆಯುತ್ತದೆ. ಮಕ್ಕಳಿರದ ಆತನಿಗೆ ದೇವರು ತನ್ನ ಕಡೆಗೆ ಈ ಮಗುವನ್ನು ಕಳುಹಿಸಿರುವನೆಂದು ಭಾವಿಸಿ ತನ್ನ ಹೆಂಡತಿಯ ಕಡೆಗೆ ಓಡಿ ಮಗುವನ್ನು ತೋರಿಸ್ತಾನೆ. ಆತನ ಹೆಂಡತಿ ರಾಧಾ ಮಗುವನ್ನು ಸಂತೋಷದಿಂದ ಅಪ್ಪಿಕೊಂಡು ಪರಮಾತ್ಮನೇ ನೀಡಿದ ವರ ಎಂದು ಆತನಿಗೆ ರಾಧೇಯನೆಂದು ನಾಮಕರಣ ಮಾಡಿ ತನ್ನ ಮಗನಂತೆ ಪ್ರೀತಿಯಿಂದ ಬೆಳೆಸುತ್ತಾರೆ.
ಆನಂತರದಲ್ಲಿ Karna ನು ಸೂತನ ಮನೆಯಲ್ಲಿ ಬೆಳೆದಿದ್ದರಿಂದ ಸೂತಪುತ್ರನೆಂದು ಗುರುತಿಸಿಕೊಂಡು ಕುಂತಿಯ ಪುತ್ರ ಎಂಬುದು ಯಾರಿಗೂ ತಿಳಿಯದಾಗಿ ಅಧಿರಥನ ಪುತ್ರನಾಗಿ ಅವರ ಸಂಪ್ರದಾಯದಂತೆ ಬೆಳೆಯುತ್ತಾನೆ. Karna ನು ಹುಟ್ಟಿದಾಗಿನಿಂದಲೂ ಕವಚ ಕುಂಡಲಗಳ ಜೊತೆಗೆ ಸೂರ್ಯನಂತೆ ತೇಜೋಪುಂಜನಾಗಿದ್ದನು. Karna ನಿಗೆ ಶಸ್ತ್ರವಿದ್ಯೆಯನ್ನು ಕಲಿಯಬೇಕೆಂಬ ಬಯಕೆ ಆರಂಭದಿಂದಲೇ ಇತ್ತು. ಶಸ್ತ್ರಾಸ್ತ್ರಗಳೆಂದರೆ ಬಹಳ ಪ್ರೀತಿಸುತ್ತಿದ್ದ Karna ನು ಪಾಂಡವರಿಗೂ ಕೌರವರಿಗೂ ದ್ರೋಣಾಚಾರ್ಯರು ಬಿಲ್ವಿದ್ಯೆಯನ್ನು ಹೇಳಿಕೊಡುವಾಗ ಅವರಿಂದ Karna ನು ಬಿಲ್ವಿದ್ಯೆಯನ್ನು ಕಲಿತು ಮತ್ತಷ್ಟು ನಿಪುಣನಾಗಿ ಬಿಲ್ವಿದ್ಯೆಯಲ್ಲಿ ಅಪ್ರತಿಮ ವೀರನಾಗಿದ್ದನು. ಕೌರವರ ಪಾಂಡವರ ಮಧ್ಯೆ ಮೊದಲಿನಿಂದಲೂ ದ್ವೇಷದ ಭಾವನೆ ತುಂಬಿತ್ತು. ಕ್ಷತ್ರಿಯರಿಗೆ ಉಚಿತವಾದ ಧನುರ್ವೇದವನ್ನು ಕಲಿತ ನಂತರ ಇಬ್ಬರ ನಡುವೆ ಸಂಘರ್ಷ ತೀವ್ರವಾಯಿತು. ಆದರೆ ದ್ರೋಣಾಚಾರ್ಯರಿಗೆ ಅರ್ಜುನ ಅಚ್ಚುಮೆಚ್ಚಿನ ಶಿಷ್ಯನಾಗಿದ್ದರಿಂದ ತನ್ನೆಲ್ಲ ವಿದ್ಯೆಯನ್ನು ಅರ್ಜುನನಿಗೆ ಧಾರೆ ಎರೆದು ಅಸಮಬಲನ್ನಾಗಿ ಮಾಡಿದರು. ಇದನ್ನು ಕಂಡು ಕೌರವರಿಗೆ ಅಸೂಯೆ ಇನ್ನಷ್ಟು ಹೆಚ್ಚಾಗಿ ತಮ್ಮಲ್ಲಿ ಯಾರನ್ನಾದರೂ ಒಬ್ಬನನ್ನು ಅರ್ಜುನನಿಗೆ ಸಮಬಲನ್ನಾಗಿ ಮಾಡುವುದು ಅವಶ್ಯಕತೆಯಾಗಿತ್ತು. ಅದೇ ಸಂದರ್ಭದಲ್ಲಿ ದುರ್ಯೋಧನನಿಗೆ Karna ನು ಕಂಡು ಆತನನ್ನು ತನ್ನ ಮಿತ್ರನನ್ನಾಗಿ ಮಾಡಿಕೊಂಡನು. ಈ ಮಿತ್ರತ್ವವು ಅಗಾಧವಾಗಿತ್ತು ಮತ್ತು ದುರ್ಯೋಧನನು ತನ್ನ ಸರಿಸಮನಾಗಿ Karna ನನ್ನು ಕಂಡನು. ಆದರೆ ರಾಜಪುತ್ರರು ಅವನನ್ನು ಸೂತನ ಮನೆಯಲ್ಲಿ ಬೆಳೆದುದರಿಂದ ತಾತ್ಸಾರದಿಂದ ಕಾಣತೊಡಗಿದರು. Karna ನಿಗೆ ದುರ್ಯೋಧನನ ಮೇಲೆ ಪ್ರೀತಿ ಹೆಚ್ಚಾಯಿತು. ಈ ಸಂದರ್ಭದಲ್ಲಿ Karna ಅರ್ಜುನರಲ್ಲಿ ಶಸ್ತ್ರವಿದ್ಯೆಯಲ್ಲಿ ಸ್ಪರ್ಧೆಯು ನಿರ್ಮಾಣವಾಗಿ ಅರ್ಜುನನನ್ನು ಸೋಲಿಸಲಾಗದೆ Karna ನಿಗೆ ಅರ್ಜುನನ ಮೇಲೆ ದ್ವೇಷ ಬೆಳೆದು ಇದು ಪಾಂಡವರ ಕಡೆ ತಿರುಗಿ Karna ಮತ್ತು ಪಾಂಡವರು ವೈರಿಗಳಾದರು. ಹೀಗಿರುವಾಗ ದ್ರೋಣಾಚಾರ್ಯರು ತಾನು ಕಲಿಸಿದ ವಿದ್ಯೆಯಲ್ಲಿ ಯಾರು ಯಾರು ಎಷ್ಟು ಸಮರ್ಥರು ಎಂಬುದನ್ನು ಪರೀಕ್ಷಿಸಲು ಅಸ್ತ್ರವಿದ್ಯೆಯ ಪ್ರದರ್ಶನವನ್ನು ಏರ್ಪಡಿಸಿದರು. ಈ ಸಭೆಗೆ ಭೀಷ್ಮರು, ಕೃಪರು ಮುಂತಾದ ಅನೇಕ ವೀರರು ಅಸ್ತ್ರವಿದ್ಯಾ ನೈಪುಣ್ಯತೆಯನ್ನು ನೋಡಲು ಬಂದು ಎಲ್ಲರೂ ಅರ್ಜುನನನ್ನು ಹೊಗಳುತ್ತಿರುವುದನ್ನು Karna ನಿಗೆ ಸಹಿಸಲಾಗಲಿಲ್ಲ. ತಾನು ಪರಾಕ್ರಮಿಯಾದರೂ ಅವನನ್ನು ಯಾಕೆ ಹೊಗಳುವರು ಎಂದು ಅವನಿಗೆ ತಿಳಿಯದೆ ತನ್ನ ಭುಜಬಲವನ್ನು ವ್ಯಕ್ತಪಡಿಸುವುದಕ್ಕಾಗಿ ಅರ್ಜುನನಿಗೆ ತನ್ನ ಸಂಗಡ ಸ್ಪರ್ಧಿಸಲು ಆಹ್ವಾನ ನೀಡುತ್ತಾನೆ Karna. ಈ ಸಂದರ್ಭದಲ್ಲಿ Karna ನು ಅರ್ಜುನನನ್ನು ದ್ವಂದ್ವ ಯುದ್ಧಕ್ಕೆ ಆಹ್ವಾನಿಸಿದ್ದನ್ನು ಕಂಡು ಭೀಮನು ಕೋಪದಿಂದ, ಅರ್ಜುನನನ್ನು ಆಹ್ವಾನಿಸಲು ನೀನು ಯಾರು? ಯಾವ ಕುಲದಲ್ಲಿ ಹುಟ್ಟಿದವನು? ಯಾವ ರಾಜನ ಮಗ ನೀನು ಎಂದು ತಿಳಿಸಿ ಆಹ್ವಾನವನ್ನು ನೀಡು ಎನ್ನುತ್ತಾ ಅರ್ಜುನನು ತನ್ನ ವಂಶಕ್ಕೆ ಸಮನಾದವರೊಂದಿಗೆ ಮಾತ್ರ ಯುದ್ಧ ಮಾಡುವುದು ಎಂದು ನುಡಿಯುತ್ತಿದ್ದಾಗ Karna ನ ತಂದೆಯಾದ ಅಧಿರಥರು ಅಲ್ಲಿಗೆ ಬರುತ್ತಾರೆ. ಈ ಸಮಯದಲ್ಲಿ ಭೀಮನು ಸಿಟ್ಟಿಗೆದ್ದು, ನೀನು ಹೀನ ಕುಲದಲ್ಲಿ ಜನಿಸಿದವನು, ಅರ್ಜುನನು ಕ್ಷತ್ರಿಯ ಕುಲದಲ್ಲಿ ಜನಿಸಿದವನು. ನಿನ್ನಂತೆ ಹೀನ ಕುಲದವರ ಜೊತೆ ಅರ್ಜುನನು ರಾಜಕುಮಾರ ಸೆಣಸಲು ನೀನು ಅಯೋಗ್ಯನು, ಅರ್ಜುನನು ನಿನ್ನಂಥವರೊಡನೆ ದ್ವಂದ್ವ ಯುದ್ಧವನ್ನು ಮಾಡುವುದಿಲ್ಲ ಎಂದು ಹೀಯಾಳಿಸಿದನು. ಈ ಮಾತುಗಳನ್ನು ಕೇಳಿ Karna ನಿಗೆ ಅತಿ ಕೋಪವು ಬಂದು ತಾನು ಸೂತಕುಲದಲ್ಲಿ ಹುಟ್ಟಿದ್ದರಿಂದ ಈ ರೀತಿಯಾಗಿ ಹೀಯಾಳಿಸುತ್ತಿದ್ದಾರೆ ಎಂದು ಭಾವಿಸಿ ಅವಮಾನದಿಂದ ನೊಂದನು Karna. ಈ ಸಂದರ್ಭದಲ್ಲಿ ಅಲ್ಲಿಯೇ ನಿಂತುಕೊಂಡು ಗಮನಿಸುತ್ತಿದ್ದ ದುರ್ಯೋಧನ, Karna ನು ಕ್ಷತ್ರಿಯ ಕುಮಾರನಲ್ಲವಾದ್ದರಿಂದ ಅರ್ಜುನನ ಜೊತೆಗೆ ಯುದ್ಧ ಮಾಡಲು ಸಾಧ್ಯವಿಲ್ಲ ಎಂದು ಭೀಮನು ತಿಳಿಯುವುದಾದರೆ ನಾನು Karna ನನ್ನು ಈ ಕೂಡಲೇ ಅಂಗದೇಶದ ರಾಜನನ್ನಾಗಿ ಮಾಡುವೆ, ಆಗಲಾದರೂ ಅರ್ಜುನ ಯುದ್ಧ ಮಾಡಲಿ ಎಂದು ಹೇಳಿ Karna ನನ್ನು ಅಂಗದೇಶದ ರಾಜನನ್ನಾಗಿ ಮಾಡಿದನು. ಇದರಿಂದ Karna ದುರ್ಯೋಧನರ ಬಾಂಧವ್ಯ ಇನ್ನಷ್ಟು ಇಮ್ಮಡಿಯಾಗಿ Karna ನಿಗೆ ಸೂತಪುತ್ರನೆಂಬ ಬಿರುದು ತಪ್ಪಿ ಅಂಗದೇಶದ ರಾಜನಾಗುತ್ತಾನೆ. Karna ನ ಮುಖದ ಮೇಲೆ ರಾಜಕುಮಾರನ ಕಾಂತಿ ಉಂಟಾಗಿ ಅವನಲ್ಲಿ ಆತ್ಮವಿಶ್ವಾಸ ಉಂಟಾಯಿತು. ಇದನ್ನು ಕಂಡು ಸಿಟ್ಟಿಗೆದ್ದ ಭೀಮ, ರಾಜ್ಯ ಕೊಡುವುದರಿಂದ ಯಾರೂ ರಾಜಕುಮಾರರಾಗುವುದಿಲ್ಲ, ಬಕಪಕ್ಷಿಯನ್ನ ಹಂಸಪಕ್ಷಿಯನ್ನಾಗಿ ಮಾಡಲು ಸಾಧ್ಯವೇ ಎಂದು ತುಚ್ಛತೆಯಿಂದ ನುಡಿದದ್ದನ್ನು ಕೇಳಿ ಕೌರವರ ಪಾಂಡವರ ನಡುವೆ ಯುದ್ಧದ ಲಕ್ಷಣಗಳು ಗೋಚರವಾಗುತ್ತದೆ. ಹೀಗಿರುವಾಗ ದ್ರೋಣಾಚಾರ್ಯರು ಅಚ್ಚುಮೆಚ್ಚಿನ ಶಿಷ್ಯನಾದ ಅರ್ಜುನನಿಗೆ ಭಯಂಕರವಾದ ಜಗತ್ತೇ ನಾಶವಾಗುವ ಬ್ರಹ್ಮಾಸ್ತ್ರ ವಿದ್ಯೆಯನ್ನು ತನ್ನ ವಿಶ್ವಾಸಕ್ಕೆ ಪಾತ್ರನಾದ ಅರ್ಜುನನಿಗೆ ಹೇಳಿಕೊಡುತ್ತಾರೆ. ಇದರಿಂದ ಶಸ್ತ್ರವಿದ್ಯೆಯಲ್ಲಿ Karna ಅರ್ಜುನನಿಗಿಂತ ಹಿಂದೆ ಬಿದ್ದನು. ಇದರಿಂದ Karna ನಿಗೆ ಬಲವಾದ ಆಘಾತವಾಗಿ ಹೇಗಾದರೂ ಮಾಡಿ ದ್ರೋಣಾಚಾರ್ಯರಿಂದ ವಿದ್ಯೆಯನ್ನು ಸಂಪಾದಿಸಬೇಕೆಂದು ಅವರ ಬಳಿ ಹೋಗಿ, ನನ್ನ ಮತ್ತು ಅರ್ಜುನನಲ್ಲಿ ಮೊದಲಿನಿಂದಲೂ ಸ್ಪರ್ಧೆ ಇರುವ ವಿಷಯ ನಿಮಗೆ ತಿಳಿದಿದೆ. ನೀವು ಅರ್ಜುನನಿಗೆ ಬ್ರಹ್ಮಾಸ್ತ್ರವನ್ನು ಹೇಳಿಕೊಟ್ಟಿರುವಿರಿ. ಇದರಿಂದ ಅವನು ನನ್ನನ್ನು ಅಸ್ತ್ರವಿದ್ಯೆಯಲ್ಲಿ ಮೀರಿಸಿರುವನು. ನಾನು ಅರ್ಜುನನಂತೆಯೇ ನಿಮ್ಮ ಶಿಷ್ಯನಿರುವೆನು. ಆದುದರಿಂದ ನೀವು ನನಗೆ ಬ್ರಹ್ಮಾಸ್ತ್ರವನ್ನು ಹೇಳಿಕೊಡಬೇಕು ಎಂದು ವಿನಮ್ರವಾಗಿ ಪ್ರಾರ್ಥಿಸುತ್ತಾನೆ. ಆದರೆ ದ್ರೋಣರಿಗೆ ಅರ್ಜುನನ ಮೇಲೆ ಅತಿಶಯವಾದ ಪ್ರೀತಿ ಹಾಗೂ Karna ನು ಅರ್ಜುನನೊಂದಿಗೆ ಸ್ಪರ್ಧಿಸುತ್ತಿರುವನೆಂಬ ವಿಷಯವು ಅವರಿಗೆ ಮನದಟ್ಟಾಗಿ Karna ನಿಗೆ ಬ್ರಹ್ಮಾಸ್ತ್ರ ವಿದ್ಯೆಯನ್ನು ಹೇಳಿಕೊಡಲು Karna, ಬ್ರಹ್ಮಾಸ್ತ್ರವನ್ನು ತಪಸ್ಸು ಮಾಡಿರುವ ಬ್ರಾಹ್ಮಣರಿಗೂ ಕ್ಷತ್ರಿಯರಿಗೂ ಹೇಳಿಕೊಡಬಹುದೇ ಹೊರತು ನಿನ್ನಂತಹ ಸೂತ ಕುಲದಲ್ಲಿ ಹುಟ್ಟಿದವನಿಗೆ ಅದನ್ನು ಹೇಳಿಕೊಡಲು ಬರುವುದಿಲ್ಲ ಎನ್ನುತ್ತಾ ಅಸಮ್ಮತಿಯನ್ನು ಸೂಚಿಸಿದರು. ಈ ಮಾತುಗಳನ್ನು ಕೇಳಿದ Karna ನು ಬಹಳ ಕೋಪ ಬಂದು ದ್ರೋಣಾಚಾರ್ಯರು ಏನು ಮಾಡಿದರೂ ತನಗೆ ವಿದ್ಯೆಯನ್ನು ಹೇಳಿಕೊಡುವುದಿಲ್ಲ ಎಂದು ನಿಶ್ಚಿತವಾಗಿ ಅರ್ಜುನನಿಗೆ ಸಮನಾಗಲು ಹೇಗಾದರೂ ಮಾಡಿ ವಿದ್ಯೆಯನ್ನು ಕಲಿಯಬೇಕೆಂದು ದ್ರೋಣಾಚಾರ್ಯರ ಗುರುಗಳಾದ ಪರಶುರಾಮರಿಂದ ಕಲಿಯಲು ಮುಂದಾಗಿ ಮಹೇಂದ್ರ ಪರ್ವತಕ್ಕೆ ತೆರಳುತ್ತಾನೆ Karna. ಏನಾಗಬಹುದೆಂಬ ಕುತೂಹಲವೇ ಪರಶುರಾಮರಿಂದ Karna ಯಾವ ರೀತಿಯಾಗಿ ಬ್ರಹ್ಮಾಸ್ತ್ರ ವಿದ್ಯೆಯನ್ನು ಪಡೆದರು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ ಬನ್ನಿ. ಈ ಕತೆಗೆ ನಿಮ್ಮ ಪ್ರೀತಿ ಮೆಚ್ಚುಗೆ ನೀಡಿ ಪ್ರೋತ್ಸಾಹಿಸಿರಿ. ಧನ್ಯವಾದಗಳು.